Everyone wants the red mug. Get it for free now with the Nescafe jar.
Taluka ದಂಡಾಧಿಕಾರಿಗಳು 2 ದಿನದಿಂದ ಇಟ್ಟಂಗಿ ಬಟ್ಟಿಯ ಮೇಲೆ ಕಾರ್ಯಾಚರಣೆ ನಡೆಸಿದ್ದಾರೆ. ಅವ್ರು ಹೇಳ್ತಾ ಇದ್ದಾರೆ ಕಾನೂನುಬದ್ಧವಾಗಿಲ್ಲ, ಅವರು ಪರವಾನಗಿ ತಗೊಂಡಿಲ್ಲ ಅನ್ನೋ ವಿಚಾರ ಹೇಳ್ತಾರೆ. ನಾವೇನು ಹೇಳಿದ್ವಿ, ಒಂದು ಅನುಕಂಪದ ಆಧಾರದ ಮೇಲೆ ಇದೊಂದು ವರ್ಷ ಎಕ್ಸಮ್ಷನ್ ಮಾಡಿರಿ. ಪಾಪ ಎರಡು ಈ ರೈತ ವರ್ಗದವರು ಮಾಡಾಕತ್ತವರು, ಈ ವರ್ಷ ಯಾವ ಬೆಳೆ ಸಿಕ್ಕಿಲ್ಲ ಅತಿವೃಷ್ಟಿಯಿಂದ. ಹಾಗಾಗಿ ಅವರು ಸಾಲ ಸೂಲ ಮಾಡಿ ಇಟ್ಟಂಗಿ ಬಟ್ಟಿ ತಯಾರು ಮಾಡಿದ್ದಾರೆ. ತಯಾರು ಮಾಡಿದಂಥ ಬಟ್ಟಿಗೆ ಏನು ಮಾಡ್ಲಿಕ್ಕೆ ಹೋಗಬೇಡ್ರಿ. ಮುಂದಿನ ಸಲ ನಾವು ನಿಮ್ಗೆ ಸಹಕಾರ ಕೊಡ್ತೇವೆ. ಒಂದು ಸ್ಕಾಡ್ ಮಾಡಿರಿ ನೀವು. ಇಟ್ಟಂಗಿ ಕೆಲಸ ಪ್ರಾರಂಭ ಆಗೋಕ್ಕಿಂತ ಮೊದಲ ಅವಂಗೆ ಬಂದ್ ಮಾಡೋಕೆ ಕಾನೂನಿನ ಕ್ರಮ ಬೇಕಾದ ತೊಗೊಳಕ್ಕೂ ಅಡ್ಡಿಲ್ಲ. ದಯಮಾಡಿ ಒಂದು ವಿನಂತಿನೂ ಮಾಡ್ಕೊಂಡೇವು ನಾವು. ಈಗ ತಯಾರಿದ್ದಂಥ ಇಟ್ಟಂಗಿ ಬಟ್ಟಿಗಳ ಮೇಲೆ ಏನು ಕಾರ್ಯಾಚರಣೆ ಮಾಡ್ಬೋದು. ಮುಂದಿನ ವರ್ಷ ತಯಾರು ಮಾಡೋಕ್ಕಿಂತ ಪೂರ್ವವಾಗಿ ನೋಟಿಸ್ ಕೊಟ್ಟು ಮುಂದಿನ ವರ್ಷ ಯಾವ ನಾವು ಚುನಾಯಿತ ಪ್ರತಿನಿಧಿಗಳು ಹೇಳಿಕ್ಕೆ ಬರೋದಿಲ್ಲ, ಕಾನೂನುಬದ್ಧವಾದ ಕ್ರಮವನ್ನು ತಗೊಳ್ರಿ ಅಂತ ಹೇಳಿ ಬಂದಿದ್ದೇವೆ. ನಿಜವಾಗ್ಲೂ ಇವರು ಮಾಡ್ತಕ್ಕಂಥ ಕೆಲಸ ಖಂಡನೀಯ. ಯಾಕಂದ್ರೆ ನಮ್ಮ ರೈತ ಕಾರ್ಮಿಕ ವರ್ಗದವರು ಮಾಡಾಕತ್ತರು. ಇಲ್ಲಿ ಯಾವ ಉದ್ಯಮಿಗಳಿಲ್ಲ ಮುಂಡಗೋಡು ತಾಲೂಕಿನಾಗ. ಇದ್ದ ಬೆಳೆನೂ ನಾಶ ಆಗಿ ಹೋಗಿದ್ದದೆ. ಅವ್ರ ಜೀವನೋಪಾಯಕ್ಕಾಗಿ ಅದನ್ನು ಮಾಡ್ತಾ ಇದ್ದಾರೆ. ಇದೊಂದು ವರ್ಷ ಸಹಕಾರ ಕೊಡಬೇಕಂತೇಳಿ ನಾವು ವಿನಂತಿ ಮಾಡ್ಕೊಳ್ತಾ ಇದ್ದೀವಿ.
ಅವರು ತಹಸೀಲ್ದಾರ್ ಏನಂತಾರೆ, ಹೋದ ಸಲ ನಾವು ನೋಟಿಸ್ ಜಾರಿ ಮಾಡಿ, ಹೋದ ಸಲ ವಾರ್ನಿಂಗ್ ಕೊಟ್ಟು ಬಂದೆ, ಹೋದ ಸಲ ಹೇಳಿ ಬಂದೆ, ಆದರೂ ಮತ್ತು ಯಾವುದೋ ಒಂದು ಕೇರ್ಲೆಸ್ ಮಾಡ್ತಾ ಇದ್ದಾರೆ.
ಕೊಟ್ಟು ಬಂದ್ರ ಈಗ ರೈತ ವರ್ಗಕ್ಕೆ ಅವು ನಾಟೋದಿಲ್ಲ. ಪ್ರಾರಂಭದಾಗ ಡಿಸೆಂಬರ್ದ ತಿಂಗಳದ ಪ್ರಾರಂಭ ಆಕೈತಿ. ಒಂದು ಸ್ಕಾಟ್ ಟೈಪ್ ಮಾಡಿಬಿಡ್ಲಿಲ್ಲ. ಯಾರ್ಯಾರನ್ನ ಬಟ್ಟೆ ಇಟ್ಟಿಗೆ ತಯಾರು ಮಾಡ್ತಿರ್ತಾರಲ್ಲ, ಅವು ತಕ್ಷಣ ಬಂದ್ ಮಾಡಿ ಕಾನೂನು ಕ್ರಮ ತೋಲಿ, ನಮ್ದೇನು ಅಭ್ಯಂತರ ಇಲ್ಲ ಅದಕ್ಕೆ. ತಯಾರಾಗಿ ಸುಟ್ಟು ಮಾರ್ಕೆಟಿಗೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ JCB ಹಚ್ಚಿ ಕೆಡುವುದು ತಪ್ಪು.
ಮತ್ತು ಕೃಷಿ ಬೆಳೆದ ಭತ್ತ, ಗೊಂಜಾಳ, ಜೋಳ ಎಲ್ಲ ಬೆಳೆ ಜಾಗದಾಗ ಇವರು ಮಣ್ಣು ಹೊರೋದು, ನೀರು ಹೊರೋದು, ಮಣ್ಣು ಇದೆ ತಿಟ್ಟಂಗಿ ಬಂದ ವ್ಯಾಪಾರ ಮಾಡ್ಕೊಂಡು
ಅದು ಅಲ್ಲ, ನಾನು ಒಬ್ಬ ರೈತ ಮನೆತನದಿಂದ ಬಂದವ. ಮಣ್ಣು ಅನ್ನೋದು ಭಾಳ ಪ್ರಾಮುಖ್ಯ. ಫಲವತ್ತಾದ ಮಣ್ಣು ಹೋದ್ರೆ ಯಾವುದೇ ಬೆಳೆಗಳು ಬರೋದಿಲ್ಲ. ಈ ಬಗ್ಗೆ ನಾವು ತಿಳುವಳಿಕೆ ಕೊಡ್ತೇವೆ. ಆದಷ್ಟು ಶೀಘ್ರ ತಾಲೂಕಿನ ಇಟ್ಟಂಗಿ ತಯಾರಕರನ್ನೆಲ್ಲ ಕರೆದು ಒಂದು ಮೀಟಿಂಗ್ ಮಾಡಿ ಅವ್ರಿಗೆ ಅವೇರ್ನೆಸ್ ಕೊಟ್ಟು, ಮಣ್ಣು ನೀರು ಭಾಳ ಪ್ರಾಮುಖ್ಯ, ಇವನ್ನ ನೀವು ಹಾಳು ಮಾಡ್ಲಿಕ್ಕೆ ಹೋಗಬೇಡ್ರಿ, ಮುಂದಿನ ಭವಿಷ್ಯ ಸಲುವಾಗಿ ಅವ್ರು ಇಟ್ಕೋಬೇಕಾಗ್ತದೆ ಅಂತ ಹೇಳ್ಕೊಂಡು, ಯಾರಾದರೂ ಮಾಡೋದಿದ್ರೆ ಸರ್ಕಾರದ ಪರವಾನಗಿ ತೊಗೊಂಡು ಮಾಡಿರಿ ಅಂತೇಳಿ ತಿಳುವಳಿಕೆನೂ ನಾವು ಕೊಡ್ಲಿಕ್ಕೆ ಬರ್ತದೆ.